ಆಮೇಲೆ ಅರಣ್ಯ ಇಲಾಖೆ ವೈಲ್ಡ್ ಲೈಫ್ ಸೆಕ್ರೆಟರಿ ಬಂದಿದ್ರು. ಇತ್ತೀಚಿನ ದಿನಗಳಲ್ಲಿ ಒಂದು ತಿಂಗಳಲ್ಲಿ 3 ಜನ ಹುಲಿಯಿಂದ ಸಾವನ್ನಪ್ಪಿದ್ದಾರೆ. ಕಾರಣ ಯಾಕೆ ಕಾಡಿನಿಂದ ಹೊರಗಡೆ ಬರ್ತವೆ ಕಾಡು ಪ್ರಾಣಿಗಳು, ಆನೆಗಳಿರ್ಬೋದು, ಹುಲಿಗಳಿರ್ಬೋದು, ಚಿರತೆಗಳಿರ್ಬೋದು, ಹಂದಿಗಳಿರ್ಬೋದು, ಇವು ಯಾಕೆ ಬರ್ತವೆ ಅಂತಂದ್ರೆ ಅವರು ಕೊಡ್ತಕ್ಕಂಥ ಉತ್ತರ ಒಂದು, ಹುಲಿಗಳ ಸಂಖ್ಯೆ ಆನೆಗಳ ಸಂಖ್ಯೆ ಜಾಸ್ತಿ ಆಗಿದ್ದಾವೆ ಅಂತ. ನಾನು ಅವರು ಕೊಡ್ತಕ್ಕಂಥ ಉತ್ತರದಿಂದ ಸಮಾಧಾನ ಆಗಿಲ್ಲ. ನಾನು ಹೇಳಿದ್ದೀನಿ, ಅಲ್ಲಿ ನೀರು, ಮೇವು ಮತ್ತೆ ಲ್ಯಾಂಟರ್ನ ಇದು ಜಾಸ್ತಿ ಬೆಳೆದು ಬಿಟ್ಟಿದೆ, ಅದನ್ನೆಲ್ಲ ಕ್ಲೀನ್ ಮಾಡಬೇಕು. ಮತ್ತೆ ಕೆರೆಗಳಲ್ಲಿ, ಗುಂಡಿಗಳಲ್ಲಿ ನೀರು ಸಿಗಬೇಕು ಆನೆಗಳಿಗೆ, ಮತ್ತೆ ಹುಲಿಗಳಿಗೆ ನೀರು ಸಿಗಬೇಕು, ಮೇವು ಸಿಗಬೇಕು. ಅದನ್ನು ಕಟ್ಟುನಿಟ್ಟಾಗಿ ಮಾಡಲೇಬೇಕು ಅಂತ ಹೇಳಿದ್ದೀನಿ. ಆಮೇಲೆ ಇದಕ್ಕೆ ಸೈಂಟಿಫಿಕ್ ಆಗಿ ಕಾರಣ ಹುಡುಕ್ತಕ್ಕಂಥದಕ್ಕೆ ರಾಜ್ಯ ಮಟ್ಟದಲ್ಲಿ ಒಂದು ಮೀಟಿಂಗ್ ಮಾಡ್ತಾ ಇದ್ದೀನಿ ನಾನು. ಬಹುಶಃ ನೆಕ್ಸ್ಟ್ ವೀಕು ಮೀಟಿಂಗ್ ಮಾಡ್ತೀನಿ.